ನಮ್ಮ ರಾಜ್ಯದ ಜನರ ಗಮನ ಸೆಳೆದಂಥ ಮತ್ತು ದಸರಾ ಮಹೋತ್ಸವದಲ್ಲಿ 8 ಸಲ ಅಂಬಾರಿ ಹೊತ್ತಂಥ ಅರ್ಜುನ್ ಆನೆ ಪುಂಡಾನೆ ಕಾರ್ಯಾಚರಣೆಯಲ್ಲಿ ಹುತಾತ್ಮರ ಆಗಿದ್ದಿತ್ತು.
ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಹೀಗಾಗಿ ಅದು ನಮ್ಮೆಲ್ಲರಿಗೆ, ಇಡೀ ರಾಜ್ಯದ ಜನತೆಗೆ ಅತ್ಯಂತ ದುಃಖದ ಸಂಗತಿಯಾಗಿತ್ತು. ಯಾಕೆಂದರೆ ಈ ಆನೆ ಇವತ್ತು ಖೆಡ್ಡಾ ಕಾರ್ಯಾಚರಣೆಯಲ್ಲಿ 1968ರಲ್ಲಿ ಈ ಆನೆಯನ್ನು ಸೆರೆ ಹಿಡಿದು ಇವತ್ತು ನಾಗರಹೊಳೆ ಬೆಲ್ಲೆ ನಮ್ಮ ಆನೆ ಕ್ಯಾಂಪಲ್ಲಿ ಅದನ್ನು ಇಡಲಾಗಿತ್ತು. ಅದಾದ ಮೇಲೆ ಆನೆಗೆ ಎಲ್ಲ ರೀತಿಯ ತರಬೇತಿಯನ್ನು ಕೊಟ್ಟು ಇವತ್ತು 2012ರಿಂದ ಈ ದಸರಾ ಮಹೋತ್ಸವದಲ್ಲಿ ನಮ್ಮ ಜಂಬೂ ಸವಾರಿಗೆ ಈ ಆನೆಯನ್ನು ನಾವೆಲ್ಲ ಬಳಸ್ತಾ ಇದ್ದೀವಿ. ಇವತ್ತು ಸುಮಾರು 8 ಸಲ 850 kgಯ ಅಂಬಾರಿ ಹೊತ್ತು ಇವತ್ತು ಚಾಮುಂಡೇಶ್ವರಿ ದೇವರ ವಿಗ್ರಹ ಹೊತ್ತು ಏನು ವಿಶ್ವವಿಖ್ಯಾತ ದಸರಾ ಇದೆ, ಈ ದಸರಾ ಮಹೋತ್ಸವದ ಅತ್ಯಂತ ಮಹತ್ವದಾದಂಥದ್ದು ಮತ್ತು ಎಲ್ಲರ ಗಮನ ಸೆಳೆಯುವಂಥದ್ದು. ಲಕ್ಷಾಂತರ ಜನ ಏನು ಇವತ್ತಿನ ದಿವಸ ಇಲ್ಲಿ ಸೇರ್ತಾರೆ. ಅದು ಜಂಬೂ ಸವಾರಿಗಾಗಿ ಅದು ನೋಡಲಿಕ್ಕೆ ಜನ ಬರ್ತಾರೆ. ಅಂಥ ಒಂದು ಆನೆ 2019ರ ನಂತರ ವಯಸ್ಸಾಗಿದೆ ಅಂತೇಳಿ ನಿಶಾನೆ ಆನೆಯಾಗಿ ಹೋದ ಸಲ ದಸರಾ ಮಹೋತ್ಸವದಲ್ಲಿ ಇವತ್ತು ಅರ್ಜುನ್ ಆನೆ ಭಾಗವಹಿಸಿದ್ದಿತ್ತು. ಹೀಗಾಗಿ ಅರ್ಜುನನು ಇವತ್ತು ನಮ್ಮಿಂದ ದೂರ ಹೋಗ್ತಾನೆ ಅಂತೇಳಿ ನಮ್ಮ ಯಾರಿಗೂ ಅನ್ನಿಸಿರಲಿಲ್ಲ. ಅವತ್ತು ದುರದೃಷ್ಟವಶಾತ್ ಒಂದು ಪುಂಡಾನೆಗೆ ಅದರ ಕಾರ್ಯಾಚರಣೆ, ಯಾಕೆಂದರೆ ಹಿಂದೆನೂ ಅರ್ಜುನ ಆನೆಗೆ ನಮ್ಮ ಅಧಿಕಾರಿಗಳು ಸುಮಾರು ಸಲ ಪುಂಡಾನೆಯನ್ನು ಸೆರೆ ಹಿಡಿಲಿಕ್ಕೆ ಹುಲಿ ಕಾರ್ಯಾಚರಣೆಯಲ್ಲಿ, ನಿಮ್ಮ ಇವತ್ತು ಚಿರತೆ ಕಾರ್ಯಾಚರಣೆಯಲ್ಲಿ ಭಾಳ ಯಶಸ್ವಿಯಾಗಿ ಬಳಸಿಕೊಂಡಿದ್ದರು. ಇವಾಗಿ ಅದರ ಬಗ್ಗೆ ನಾನು ಅವತ್ತೇ ಇಲ್ಲಿಗೆ ಭೇಟಿ ಕೊಟ್ಟಿದ್ದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹೇಳಿದರು, ನಾವು ಎರಡೂ ಕಡೆ ಇವತ್ತೇನು ಯಸ್ಲೂರಿನಲ್ಲಿ ನಮ್ಮ ಇಲ್ಲಿನೂ ಒಂದು ಏನು ಇಲ್ಲಿ ಆನೆ ಮೃತಪಟ್ಟಿತ್ತು, ಆ ಸ್ಥಳದಲ್ಲೂ ಒಂದು ಸ್ಮಾರಕ ಮಾಡ್ತೀವಿ ಅಂತ ಹೇಳಿದ್ದೇವೆ. ಮತ್ತು ಬೆಲ್ಲೆಯಲ್ಲಿ ಎಲ್ಲಿ ನಮ್ಮ ಸಾಕಾನೆಗೆ ಅದರ ವಾಸಸ್ಥಾನ ಇತ್ತು, ಅಲ್ಲಿ ಒಂದು ಸ್ಮಾರಕ ಮಾಡ್ತೀವಿ ಅಂತ ಹೇಳಿದ್ದೇವೆ. ಹೀಗಾಗಿ ಇವತ್ತು ಆ ಸ್ಮಾರಕಕ್ಕೆ ನಾನು ಮಾನ್ಯ ಉಸ್ತುವಾರಿ ಮಂತ್ರಿಗಳಾದಂಥ ರಾಜಣ್ಣ ಅವರು, ಶಾಸಕ ಮಿತ್ರರಾದಂಥ ಮಂಜು ಅವರು, ಮತ್ತು ಶಿವಲಿಂಗೇಗೌಡರು, ನಮ್ಮ ಮುರಳಿಯವರು, ನಮ್ಮ ಹಿರಿಯ ಅಧಿಕಾರಿಗಳು, ಅನೇಕ ಇಲ್ಲಿ ಪ್ರಮುಖರು ಎಲ್ಲ ಸೇರಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಈ ಹುತಾತ್ಮ ಅರ್ಜುನ್ ಆನೆಯ ಸ್ಮಾರಕ ಕೆಲಸ ಪ್ರಾರಂಭ ಆಗ್ತದೆ. ಒಂದು 2-3 ತಿಂಗಳ ಒಳಗಾಗಿ ಇವತ್ತು ಇದನ್ನು ಪೂರ್ತಿ ಮಾಡಿ ಅದನ್ನು ಜನರಿಗಾಗಿ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪರಿಹಾರ ಕೊಟ್ಟಿಲ್ಲ, ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೇವೆ.